ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಆಗ್ತದ ಇಲ್ಲಿ? ಫೈನಲಿ ಶಂಕರಪ್ಪ ಯಾರು ಅನ್ನೋ ಸತ್ಯ ಗೊತ್ತಾಗೋ ಪರಿಸ್ಥಿತಿ ಬಂದೇ ಬಿಡ್ತಾ. ಏನಾಗ್ತದ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಗೀತಾ ವಿಜಯ್ ಇಬ್ಬರು ಕೂಡ ಸುಳ್ಳು ಹೇಳ್ಕೊಂಡು ರುದ್ರಾಪುರಕ್ಕೆ ಬಂದರು. ರಿಸರ್ಚ್ ಮಾಡ್ತಿದ್ದೀವಿ, ರುದ್ರಾಪುರದ ದೇವಿಯ ದೇವಸ್ಥಾನದ ಬಗ್ಗೆ, ಇತಿಹಾಸದ ಬಗ್ಗೆ ರಿಸರ್ಚ್ ಮಾಡ್ತಾ ಇದ್ದೀವಿ ಅಂತ. ಈ ಕಡೆ ಸಿಟಿಯವ್ರು ಬಂದರೆ ಯಾರನ್ನ ಕೂಡ ನಂಬೋದಿಲ್ಲ ಊರಿನ ಜನ. ಆದರೂ ಕೂಡ ಅವ್ರಿಗೆ ಆಶ್ರಯ ಸಿಗತ್ತೆ. Because Shankarappa ಅಂತಕ್ಕಂಥ ವ್ಯಕ್ತಿ, ಅಂದರೆ ನಾರಾಯಣಸ್ವಾಮಿ ಅಂತಕ್ಕಂಥ ವ್ಯಕ್ತಿ, ಅವರ ಮಗಳು ಮಹಿನ ವಿಜಿ ಮತ್ತು ಗೀತಾ ಒಬ್ಬ ರೌಡಿಯಿಂದ ಕಾಪಾಡೋದಕ್ಕೋಸ್ಕರ ಅವ್ರಿಗೆ ಆಶ್ರಯ ಕೊಡ್ತಾರೆ. ಬಟ್ ಇಲ್ಲಿ ವಿಜಯ್ ಮತ್ತು ಗೀತಾ ಹುಡ್ಕೊಂಡು ಬಂದಿರೋದು ಸೂರ್ಯಪ್ರಕಾಶ್ ಅವರಿಂದ ಆಗಿರ್ತಕ್ಕಂಥ ಯಾವ ಒಂದು ತೊಂದರೆ, ಅವ್ರು ಏನನ್ನ ಸರಿಪಡಿಸ್ಬೇಕು ಅಂದ್ಕೊಂಡಿದ್ರು ಅಂತ. ಜೊತೆಗೆ ಆ ಶಂಕರಪ್ಪ ಅನ್ನೋ ವ್ಯಕ್ತಿಗೆ ಪ್ರತಿ ತಿಂಗಳು ದುಡ್ಡು ಹೋಗ್ತಿತ್ತು. ಆ ಶಂಕರಪ್ಪ ಯಾರು ಅನ್ನೋದನ್ನ ತಿಳ್ಕೊಳ್ಳೋಕ್ಕೋಸ್ಕರ ಬಂದಿದ್ದಾರೆ. ಶಂಕರಪ್ಪ ಯಾರು ಅನ್ನೋ ತಿಳ್ಕೊಳ್ಳೋ ಪ್ರಯತ್ನದಲ್ಲೇ ಕೂಡ ಇನ್ನೂ ಕೂಡ ಇದ್ದಾರೆ. ಎಲ್ಲೇ ಹೋದ್ರು, ಏನೇ ಮಾಡಿದ್ರು ಅವ್ರಿಗೆ ಶಂಕರಪ್ಪ ಯಾರು ಅನ್ನೋ ಒಂದು ಸಣ್ಣ ಸುಳಿವು ಕೂಡ ಸಿಗ್ತಿಲ್ಲ. Because ಆ ಊರಿನಲ್ಲಿ ಶಂಕರಪ್ಪ ಅಂತಕ್ಕಂಥ ಯಾವುದೇ ಹೆಸರನ್ನ ಅವರು ಇಲ್ಲ. ಇರ್ತಕ್ಕಂಥದ್ದು ನಾರಾಯಣಸ್ವಾಮಿ. ನಾರಾಯಣಸ್ವಾಮಿ ಅಂದರೆ ಗೀತಾ ಮತ್ತು ವಿಜು ಯಾರ ಮನೇಲಿದ್ದಾರೋ, ಯಾರ ಮಗಳನ್ನ ಕಾಪಾಡಿದ್ರು ಅವ್ರ ಹೆಸರೇ ನಾರಾಯಣಸ್ವಾಮಿ. ಆದರೆ ಇಲ್ಲಿ ಒಂದು ಸಣ್ಣ ಟ್ವಿಸ್ಟ್ ಇದೆ. ಅವರು ಯಾರಿಗೋಸ್ಕರ ಹುಡುಕ್ತಿದಾರೋ ಅವರೇ ಆ ನಾರಾಯಣಸ್ವಾಮಿ. ಅವರ ಪೂರ್ತಿ ಹೆಸರು ಶಂಕರ್ ನಾರಾಯಣಸ್ವಾಮಿ, ಶಂಕರಪ್ಪ ಅಲಿಯಾಸ್. ಆದರೆ ಗೀತಾ ವಿಜಯ್ಗೆ ಅವರು ಮನೇಲಿದ್ಕೊಂಡು ಅವರನ್ನೇ ಹೊರಗಡೆ ಹೋಗಿ ಹುಡುಕ್ತಿದ್ದಾರೆ, ಅದು ಅವರೇ ಅನ್ನೋ ಯಾವುದೋ ಒಂದು ಸುಳಿವಿಲ್ಲ. ಜೊತೆಗೆ ಅವರಿಬ್ಬರು ಕೂಡ ಏನನ್ನ ಅರಸಿ ಬಂದರೋ ಅದು ಅವ್ರ ಕಣ್ಮುಂದೆನೇ ಇದೆ. ಈ ಕಡೆ ಅವರ ತಂದೆಯಿಂದ ನೋವಿಗೆ, ಅನ್ಯಾಯಕ್ಕೆ ಒಳಗಾದ ಹುಡುಗಿ ಮಹಿ ಆಗದಾಳ. ಆ ಮಹಿ ಮಾತನ್ನ ಕೇಳಿದ ಈ ಕಡೆ ಗೀತಾ ವಿಜುಗೆ ಶಾಕ್ ಆಗುತ್ತೆ. ಏನಪ್ಪ ಇದು, ನನ್ನ ತಂದೆಯಿಂದ ಇಂಥ ದೊಡ್ಡ ಅನ್ಯಾಯ ಆಗಿದ್ಯಾ ಅಂತ. ಆದರೆ ಖಂಡಿತ ಅಪ್ಪ ಅನ್ಯಾಯ ಮಾಡೋಕೆ ಸಾಧ್ಯವೇ ಇಲ್ಲ. ಇಲ್ಲಿ ಏನೋ ಗೊತ್ತಿಲ್ಲದಿರೋ ವಿಷಯ ಇದೆ, ಅದನ್ನ ಏನು ಅಂತ ತಿಳ್ಕೊಬೇಕು ಅಂತ ಅನ್ಕೋತಾರೆ. ಜೊತೆಗೆ ಈ ಕಡೆ ಮಹಿಗೆ ವಿಜಿ ಮತ್ತೆ ಗೀತಾ ಸಿಟಿಯಿಂದ ಬಂದಿದ್ದಾರೆ, ಯಾವುದೋ ರಿಸರ್ಚ್ಗೆ ಅಂತ ಗೊತ್ತಿದೆ ಹೊರತು ಸೂರ್ಯಪ್ರಕಾಶ್ ಮಗ ಮತ್ತು ಸೊಸೆ ಅಂತಕ್ಕಂಥದ್ದು ಗೊತ್ತಿಲ್ಲ. ಆದರೆ ಒಮ್ಮೆ ಗೀತಾ ಮತ್ತು ವಿಜಿ ಇಬ್ಬರು ಕೂಡ ಹೊರಗಡೆ ಅವ್ರ ಕೆಲಸಕ್ಕೆ ಅಂತ ಹೋದಾಗ ಅವ್ರನ್ನ ರೂಮ್ ಕ್ಲೀನ್ ಮಾಡಕ್ಕೆ ಹೋಗಿದ್ದ ಮಹಿಗೆ ಒಂದು ಸುಳಿವು ಸಿಕ್ಬಿಡತ್ತೆ. ಗೀತಾ ವಿಜಯ್ ಬೇರೆ ಯಾರೂ ಅಲ್ಲ, ಸೂರ್ಯಪ್ರಕಾಶ್ ಮಗ ಮತ್ತು ಸೊಸೆ ಅನ್ನೋದು. ಆ ವಿಷಯ ಗೊತ್ತಾಗ್ತದಾಗೆ ಇದು ತನಕ ಸೂರ್ಯಪ್ರಕಾಶ್ನ ಕೊಲ್ಲಬೇಕು, ಅದೇ ನನ್ನ ಗುರಿ ಧ್ಯೇಯ ಅನ್ಕೊಂಡಿದ್ದ ಮಹಿ ಅವ ಒಮ್ಮೆಲೆ ಸತ್ತೋದ್ರು ಅಂತ ಗೊತ್ತಾಗ್ತದಾಗೆ ತನ್ನ ಕೋಪನ ಎಲ್ಲ ಫೋಟೋ ಮೇಲೆ ತೀರಿಸ್ಕೋತಾ ಇದ್ಲು. ಆದರೆ ಈಗ ಕಣ್ಮುಂದೆ ಅವ್ರ ಮಗ ಬಂದಿರೋದು ಸತ್ಯವಾಗಿ ಅರ್ಥ ಆಗ್ತದಂತೆ. ಇಷ್ಟು ದಿನ ನನ್ನ ಗುರಿ ಸತ್ತೋಯ್ತು ಅನ್ಕೊಂಡಿದ್ದೆ, ಆದರೆ ನನ್ನ ಗುರಿ ಜೀವಂತವಾಗಿದೆ, ನನ್ನ ಕಣ್ಮುಂದೆನೇ ಇದೆ, ಅದನ್ನು ಮುಗಿಸ್ಬಿಡ್ಬೇಕು, ನನ್ನ ಸೇಡ್ಗೆ ರಿವೆಂಜ್ ತಗೊಳ್ಳೇಬೇಕು ಅಂತ ಡಿಸೈಡ್ ಮಾಡಿಬಿಡ್ತಾಳೆ. ಆದರೆ ಯಾವ ಒಂದು ಸುಳಿವು ಕೂಡ ವಿಜಯ್ ಮತ್ತೆ ಗೀತಾ ಆಗಿಲ್ಲ. ಈ ಕಡೆ ಮಹಿ ಬರೀ ಅದೇ ಗುಂಗಲಿದ್ದಾಳೆ. ಅವನ್ ಪಾಪಿ ಆದ್ಮೇಲೆ ಇವರು ಕೂಡ ಪಾಪಿಗಳಾಗಿರ್ತಾರೆ. ನಮ್ಮೂರ್ಗೆ ಸುಳ್ಳು ಹೇಳ್ಕೊಂಡು ನಮ್ಮನೇಲೇ ಬಂದಿದ್ದಾರೆ. ನನ್ನ ಹತ್ರನೇ ಅವ್ರ ಅಪ್ಪನ ಎಲ್ಲ ವಿಷಯನೂ ಕೂಡ ಕೇಳ್ಕೊಂಡ್ರು. ಸರಿ ಬಿಡು, ನಾನೇನು ತಪ್ಪು ಮಾಡಿಲ್ವಲ್ಲ, ಅವ್ರ ತಂದೆ ಸೂರ್ಯಪ್ರಕಾಶ್ ಮಾಡಿರೋ ಅನ್ಯಾಯದ ಬಗ್ಗೆ ಹೇಳಿದ್ದೀನಿ ಅಷ್ಟೇ. ಅವನ್ ಪಾಪಿ ಆದ್ಮೇಲೆ ಇವನು ಕೂಡ ಪಾಪಿನೇ ಆಗಿರ್ತಾನೆ ಅಂತ ಡಿಸೈಡ್ ಮಾಡ್ಬಿಡ್ತಾಳೆ. ಅವರನ್ನ ಮುಗ್ಸೇ ತೀರ್ಬೇಕು ಅಂತ ಕೊಡ್ಲಿನ ಕೂಡ ಹದ ಮಾಡಿಟ್ಕೋತಾಳೆ. ಆದ್ರೆ ತಂದೆಗೆ ಆ ಕೊಡ್ಲಿ ಅಂತಕ್ಕಂಥದ್ದು ಜಸ್ಟ್ ಕಟಾವ್ಗೆ ಹಾಗೆ ಹೀಗೆ ಅಂತ ಸುಳ್ಳು ಹೇಳ್ತಾಳೆ. ತಂದೆ ಬಂದು ಯಾಕೆ ಆ ರೌಡಿಗೇನಾದ್ರು ತೊಂದರೆ ಕೊಡೋಕ ಅಂತ ಕೇಳಿದಾಗ ಇಲ್ಲಪ್ಪ ಅಂತ ಕೂಡ ಸುಳ್ಳು ಹೇಳ್ತಾಳೆ. ಈ ಕಡೆ ಗೀತಾ ವಿಜಿ ಪಾಳ್ ಬಿದ್ದಿರೋ ಮನೆಗೆ ಹೋಗ್ತಾರೆ. ಅದಕ್ಕೂ ಮುನ್ನ ಧರ್ಮಪಾಲ ಕಡೆ ತಕ್ಕಂಥ ಸೇವಕ ಅವ್ರನ್ನ ಫಾಲೋ ಮಾಡ್ತಿದ್ದಾನೆ. ಶಂಕರಪ್ಪನ ಬಗ್ಗೆ ಅವರೆಲ್ಲ ವಿಚಾರ ಮಾಡ್ತಿರೋದು ಅವ್ರಿಗೆ ಗೊತ್ತಾಗುತ್ತೆ. ಅದನ್ನ ತಂದು ಧರ್ಮಪಾಲಾಗ ಹೇಳ್ತಾರೆ, ಶಂಕರಪ್ಪನ ಬಗ್ಗೆ ವಿಚಾರ ಮಾಡ್ತಿದ್ದಾರೆ ಅವರು ಅಂತ. ಹೌದಾ, ಶಂಕರಪ್ಪನ ಬಗ್ಗೆ ಯಾಕೆ ವಿಚಾರಿಸ್ತಿದ್ದಾರೆ? ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಅವ್ರು ಇರ್ತಕ್ಕಂಥ ಮನೇಲಿ ಇರೋ ವ್ಯಕ್ತಿನೇ ಶಂಕರಪ್ಪ ಅನ್ನೋದು ಅವ್ರಿಗೆ ಗೊತ್ತಾಗಬಾರ್ದು. ಗೊತ್ತಾಗದೇ ಇರೋ ಹಾಗೆ ನಾವು ನೋಡ್ಕೋಬೇಕು ಅಂತ ಹೇಳ್ತಾರೆ. Because ಇಡೀ ಊರಿನಲ್ಲಿ ಎಲ್ಲರೂ ಕೂಡ ಸೂರ್ಯಪ್ರಕಾಶ್ ತಪ್ಪು ಮಾಡಿದ್ದಾರೆ ಅಂತ ಅನ್ಕೊಂಡಿದ್ದಾರೆ. ಬಟ್ ಅದೇ ಶಂಕರಪ್ಪ ಸೂರ್ಯಪ್ರಕಾಶ್ ಜೊತೆ ಸಂಬಂಧ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ, ಇಟ್ಕೊಂಡಿದ್ರು ಕೂಡ. ಆದ್ರೆ ಇಡೀ ಊರವರು ಅವ್ರ ವಿರುದ್ಧ ನಿಂತಿದ್ರು. ಶಂಕರಪ್ಪ ಯಾಕೆ ಅವ್ರ ಜೊತೆ ಇದ್ರು? ಮಗಳನ್ನ ಇವರೇ ಸಾಕ್ತಿದ್ದಾರೆ. ಬಟ್ ಆ ಹುಡ್ಗಿಗೂ ಕೂಡ ಸೂರ್ಯಪ್ರಕಾಶ್ ಮೇಲೆ ದ್ವೇಷ ಇದೆ. ಬಟ್ ಶಂಕರಪ್ಪಗೆ ಯಾಕಿಲ್ಲ? ಶಂಕರಪ್ಪ ಅವ್ರ ಬಾಯಲ್ಲೇ ಒಮ್ಮೆ ಬರುತ್ತೆ ಸತ್ಯ. ಎಷ್ಟೋ ಸತ್ಯಗಳು ಗೊತ್ತಿರುತ್ತೆ, ಆದರೆ ಸತ್ಯ ಗೊತ್ತಿದ್ರು ಅದನ್ನ ಬಾಯ್ಬಿಟ್ಟು ಹೇಳೋಕ್ಕಾಗಲ್ಲ, ಮೇಲೆ ನಾಟಕ ಮಾಡ್ಕೊಂಡು ನಗ್ಬೇಕಾಗತ್ತೆ ಅಂತ. ಆದ್ರೆ ಹಿಂದಿರೋ ಸತ್ಯ ಅವ್ರಿಗೆ ಸತ್ಯದ ಅರಿವಿದೆ. ಆ ಸತ್ಯ ಅವ್ರಿಗೆ ಗೊತ್ತಿದೆ ಅನ್ನೋದು ಧರ್ಮಪಾಲಗೂ ಕೂಡ ಗೊತ್ತಿದೆ. ಆ ಸತ್ಯನ ಶಂಕರಪ್ಪ ಎಷ್ಟು ದಿನ ಹೇಳಲ್ವೋ ಅಷ್ಟು ದಿನ ಜೀವಂತವಾಗಿರಬಹುದು ಅಂತ ಹೇಳಿದ್ದಾರೆ ಧರ್ಮಪಾಲ ಕೂಡ. ಶಂಕರಪ್ಪ ಅವ್ರಿಗೆ ಗೊತ್ತಿದೆ ಸೂರ್ಯಪ್ರಕಾಶ್ ಯಾವುದೇ ತಪ್ಪಿಲ್ಲ, ಇಲ್ಲಿ ಮುಖ್ಯ ಆರಾಧಕರ ಕೊಲೆಯಲ್ಲಿ ಭಾಗಿಯಾಗಿದ್ದದ್ದು ಧರ್ಮಪಾಲ, ಕಂಠಿಹಾರ ಇರುವುದು ಧರ್ಮಪಾಲ ಹತ್ರ ಅಂತ. ಆದ್ರೂ ಕೂಡ ಅವ್ರು ಸುಮ್ಮನಿದ್ದಾರೆ ಅಂದ್ರೆ ಆ ವಿಷಯ ಎಲ್ರ ಮುಂದೆ ಹೇಳ್ಬಿಟ್ರೆ ಅವರು ಕೂಡ ಸತ್ತು ಹೋಗ್ಬಿಡ್ತಾರೆ. ಆ ಒಂದೇ ಕಾರಣಕ್ಕೆ ಸತ್ಯ ಗೊತ್ತಿದ್ರು ಕೂಡ ಅವರು ಮುಚ್ಚಿಟ್ಟಿದ್ದಾರೆ ಮುಚ್ಚಿಟ್ಟಿದ್ದಾರೆ ಅನ್ನೋದು ಧರ್ಮಪಾಲಗೂ ಕೂಡ ಗೊತ್ತಿದೆ. ಈ ಕಡೆ ಇಡೀ ಊರಲ್ಲಿ ಒಂದು ಮಾತಿದೆ, ಸೂರ್ಯಪ್ರಕಾಶ್ ಪರ ಯಾರೆಲ್ಲ ಮಾತಾಡ್ತಾರೋ ಅವರನ್ನ ರುದ್ರಮ್ಮ ದೇವಿ ಬಲಿ ತಗೊಂಡ್ಬಿಡ್ತಾಳೆ ಅಂತ. ಆದ್ರೆ ಅದು ಸತ್ಯನ? ಗೀತಾ ವಿಜುಗೆ ಗೊತ್ತದೆ ಅದು ಸುಳ್ಳು, ಯಾರು ಆಗದಿರುವವರು ಆ ರೀತಿ ಮಾಡ್ತಿದ್ದಾರೆ, ಯಾರು ಅಂತ ಕಂಡಿಡ್ಕೋಬೇಕು ಅಂತ. ಈ ಕಡೆ ಧರ್ಮಪಾಲಗೂ ವಿಷಯ ಗೊತ್ತಾಗತ್ತೆ. ಒಮ್ಮೆಲೆ ಅವ್ರು ಏನಾದ್ರೂ ಹುಡುಕಿ ಜಾಡನ್ನ ಹಿಡಿದು ನಮ್ಮ ಹತ್ರ ಬಂದ್ರೆ ಏನ್ ಮಾಡುದು ಅಂತ ಸೇವಕ ಕೇಳಿದಕ್ಕೆ ಆಗ ಅವ್ರನ್ನ ಮುಗಿಸ್ಬಿಡ್ಬೇಕು ಅಂತ ಹೇಳ್ತಾರೆ. ಅವ್ರಿಗೆ ಯಾವುದೋ ಒಂದು ವಿಷಯ ಗೊತ್ತಾಗ್ಬೇಕಾಗಿದೆ. ಹಾಗಾಗಿ ಇನ್ನೂ ಕೂಡ ಗಿದಿ ವಿಜಯ್ ಮತ್ತೆ ಗೀತಾನ ಜೀವಂತವಾಗಿ ಉಳಿಸಿದ್ದಾರೆ. ಜೊತೆಗೆ ಗೀತಾ ಮತ್ತೆ ವಿಜಯ ಪಾಳ್ಬಿದ್ದಿರೋ ಮನೆಗೆ ಹೋದಾಗ ಅವ್ರಿಗೂ ಮುನ್ನ ಯಾರೋ ಆ ಮನೇಲಿದ್ರು, ಸಿಗರೇಟ್ ಸೇದಿ ಬಿಸಾಕಿದ್ರು. ಯಾರು ಅನ್ನೋದು ನೋಡೋಕ್ ಹೋಗೋಣ ಅನ್ಕೊಂಡ್ರೆ ಅಷ್ಟರಲ್ಲಿ ಗೀತಾ ಮೇಲೆ ಅಟ್ಯಾಕ್ ಆಗತ್ತೆ.
ತಕ್ಷಣ ವಿಜಿ ಕಾಪಾಡ್ಕೋತಾನೆ. ಇನ್ ಇಲ್ಲೇ ಇದ್ರೆ ಡೇಂಜರ್, ಖಂಡಿತ ನಾವು ಬಂದಿರೋ ಕೆಲಸ ಆಗೋದಿಲ್ಲ, ತೊಂದರೆ ಆಗ್ಬಿಟ್ರೆ ನಾವ್ ಏನ್ ಮಾಡೋದು ಅನ್ಕೊಂಡು ಗೀತಾ ಭಯ ಆಗ್ತದೆ ಅಂತ ವಿಜಿನ ಕರ್ಕೊಂಡ್ ಬಂದ್ಬಿಡ್ತಾಳೆ. ಇನ್ ಏನ್ ಮಾಡುದು, ಹುಡುಕ್ಲೇಬೇಕು ಅಂದು ಬೆಳಗ್ಗೆ ಹೋಗ್ಬೇಕಾಗತ್ತೆ. ಆಗ ಧರ್ಮಪಾಲ ಸೇವಕ ಬರ್ತಾರೆ, ಅವರಿಂದ ಎಸ್ಕೇಪ್ ಆಗ್ಬೇಕಾಗತ್ತೆ, ಇಲ್ಲ ರಾತ್ರಿನೇ ಹೋಗ್ಬೇಕಾಗತ್ತೆ. ರಾತ್ರಿ ಹೋಗೋದೇ ಸೇಫ್ ಅಂತ ವಿಜಿ ಮತ್ತೆ ಗೀತಾ ನಿರ್ಧಾರ ಮಾಡ್ತಾರೆ. ಜೊತೆಗೆ ಬೆಳಗ್ಗೆ ಹೋದ್ರೆ ಸುತ್ತಾಡ್ಕೊಂಡು ಕೊನೆಗೆ ಅಲ್ಲಿಗೆ ಹೋಗ್ಬೇಕು ಅಂತ ಡಿಸೈಡ್ ಮಾಡ್ಕೋತಾರೆ. ನಂತರ ಈ ಕಡೆ ಇವತ್ತು ಆ ವಿಜಿಗೆ ಅವನ ಕೊನೆ ದಿನ ಬಂದಿದೆ, ಅವನ ಕತೆನ ನಾನೇ ಮುಗಿಸ್ಬಿಡ್ತೀನಿ ಅಂತ ಮಹಿ ಅನ್ಕೊಂಡಿದ್ದಾಳೆ. ಜೊತೆಗೆ ಈ ಕಡೆ ಗೀತಾ ವಿಜಿ ಇಬ್ರು ಕೂಡ ಮಲ್ಕೊಂಡಿದ್ದಾರೆ ರಾತ್ರಿ ಹೊತ್ತು. ಈ ಕಡೆ ಮಹಿ ಅವರ ರೂಮ್ ಒಳಗಡೆ ಹೋಗ್ತಾಳೆ, ಕತ್ತಿ ಇಟ್ಕೊಂಡು ಕೊಂದೆ ತೀರ್ಬೇಕು ಅಂತ ಹೋಗ್ತಾಳೆ. ಆದ್ರೆ ಕೊಲ್ಲೋಕೆ ಅವಳಿಗೆ ಮನ್ಸಾಗೋದಿಲ್ಲ. Because ನಾನೇನಾದ್ರೂ ಈಗ ಸಾಯಿಸ್ಬಿಟ್ರೆ ಈ ಒಂದು ಆಪಾದನೆ ಅಪ್ಪ ಅಮ್ಮನ ಮೇಲೆ ಬರುತ್ತೆ, ನನ್ನ ಸಾಕಿದ ತಪ್ಪಿಗೆ ಅಂತ ಕೆಟ್ಟ ಆಪಾದನೆನ ಅವರು ಪಡ್ಕೋಬೇಕಾ? ಇಲ್ಲ, ತಪ್ಪಾಗತ್ತ. ನನಗೆ ಅಪ್ಪ ಅಮ್ಮ ಇಲ್ದೇದಾಗ ನನ್ನನ್ಗೋಸ್ಕರ ನನ್ನ ಕರ್ಕೊಂಡು ಬಂದು ನನ್ನನ್ನು ಸಾಕಿದಾರೆ ಅವರು, ಅವ್ರಿಗೆ ಕೆಟ್ಟ ಹೆಸರು ಬರಬಾರ್ದು. ಜೊತೆಗೆ ನಾನೇನಾದರೂ ಇಂಥ ಕೆಲಸ ಮಾಡಿಬಿಟ್ರೆ ಖಂಡಿತ ಅಪ್ಪಂಗೆ ಅದನ್ನು ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಜೊತೆಗೆ ಏನಾದರೂ ಗೊತ್ತಾಗ್ಬಿಟ್ರೆ ಎಲ್ರಿಗೂ ನಾನೇ ಮಾಡಿದ್ದು ಅಂತ ನನ್ನನ್ನು ಬಿಟ್ಟು ಅವರೇ ಜೈಲ್ಗೆ ಹೋಗ್ಬಿಡ್ತಾರೆ. ಇಲ್ಲ, ನಾನು ಇವ್ರನ್ನ ಯಾವುದೇ ಕಾರಣಕ್ಕೂ ಈಗ ಸಾಯಿಸೋದು ಸಮಂಜಸ ಅಲ್ಲ ಅಂತ ಅಂದ್ಕೊಂಡು ನಿರ್ಧಾರ ಮಾಡ್ಕೋತಾಳೆ. ಜೊತೆಗೆ ಈ ಕಡೆ ಬೆಳ್ಳಂ ಬೆಳಗ್ಗೆ ಬೆಳಗ್ಗೆ ಆಗತ್ತೆ. ಗೀತಾ ವಿಜಿ ಇಬ್ರು ಕೂಡ ಸೇರ್ಕೊಂಡು ಮೊದಲು ಈ ವಿಷಯನ ಹುಡುಕ್ಲೇಬೇಕು, ಹುಡುಕಿ ತೀರ್ಲೇಬೇಕು. ಜೊತೆಗೆ ಅಗೋರಿಗಳು ಕೂಡ ಇವ್ರಿಗೆ ಒಂದು ಮಾತನ್ನ ಹೇಳ್ತಾರೆ, ನೀವಿಬ್ರು ಸತ್ಯಕ್ಕೆ ಹತ್ರ ಇದ್ದೀರಾ, ನೀವು ಅದೇ ಹಾದಿಲಿದ್ದೀರಾ, ಇನ್ ಸ್ವಲ್ಪ ದೂರ ಅಷ್ಟೇ ನೀವು ಸತ್ಯನ ನಿಮ್ಮ ಗುರಿನ ಮುಟ್ಟು ಬಿಡ್ತೀರಾ ಅಂತ. ಅದನ್ನ ಕೇಳಿಸ್ಕೊಂಡಂತ ಗೀತಾ ವಿಜಿ ಇಬ್ರು ಕೂಡ ಅಗೋರಿಗಳು ಕೂಡ ಹೇಳಿದ್ದಾರೆ, ನಾವು ಮತ್ತೆ ಲೇಟ್ ಮಾಡೋದು ಬೇಡ, ಲೇಟ್ ಮಾಡಿದ್ರೆ ಒಂದಲ್ಲ ಒಂದು ಅನಾಹುತ ಘಟಿಸ್ತಾ ಇರುತ್ತೆ, ಅದಕ್ಕೋಸ್ಕರ ಹೋಗಿ ನಾವು ಕೆಲ್ಸನ ಮಾಡಿ ಮುಗಿಸ್ಬಿಡ್ಬೇಕು ಅಂತ ಗೀತಾ ವಿಜಿ ತರಾತುರಿಯಲ್ಲಿ ಅವ್ರ ಕೆಲ್ಸಕ್ಕೆ ಅಂತ ಹೊರಗಡೆ ಹೋಗ್ತಿದ್ದಾರೆ. ಈ ಕಡೆ ಮಹಿ ಕೂಡ ಇವರಿಬ್ರು ಈಗ ಹೊರಗಡೆ ಹೋಗ್ತಿದ್ದಾರೆ. ಇದೇ ಸರಿಯಾದ ಸಮಯ, ಇವರಿಬ್ರನ್ನ ಹೊರಗಡೆನೆ ಮುಗಿಸ್ಬಿಟ್ರೆ ಯಾರಿಗೂ ಕೂಡ ಏನೂ ಅನುಮಾನ ಬರೋದಿಲ್ಲ, ಹೇಗೋ ಸತ್ರು ಅಂತ ಅನ್ಕೊಂಡ್ಬಿಡ್ತಾರೆ ಅಂತ ಅನ್ಕೊಂಡಿದ್ದೆ. ಮಹಿ ಕೂಡ ಕೊಡ್ಲಿನ ಎತ್ಕೊಂಡು ಅವ್ರ ಹಿಂದೆನೆ ಹಿಂಬಾಲಿಸ್ಕೊಂಡು ಹೋಗ್ತಿದ್ದಾಳೆ. ಆದ್ರೆ ಗೀತಾ ವಿಜಿಗೆ ಮಹಿ ಇಂಥದ್ದೊಂದು ಕೆಲಸ ಮಾಡ್ತಿದ್ದಾಳೆ, ಅವ್ರಿಗೆ ನಮ್ ಸತ್ಯ ಗೊತ್ತದೆ ಅಂದ್ರೆ ಯಾವೊಂದು ಸುಳಿವು ಕೂಡ ಅವರಿಬ್ರಿಗೂ ಇಲ್ಲ. ಫೈನಲಿ ಇಲ್ಲಿ ಮಹಿ ತಾನು ಅನ್ಕೊಂಡಾಗೆ ಗೀತಾ ವಿಜಿಗೆ ತೊಂದರೆ ಮಾಡ್ಬಿಡ್ತಾಳ, ಅಥವಾ ತೊಂದರೆ ಮಾಡೋ ಸಮಯದಲ್ಲಿ ಗೀತಾ ವಿಜಿ ಎಂತೂರು ಅನ್ನೋ ಸತ್ಯ ಅರಿವಾಗ್ಬಿಡತ್ತಾ, ಅಥವಾ ಅವ್ರ ತಂದೆ ಬಂದು ಮಹಿ ಒಂದು ಕಣ್ಣನ್ನ ತೆರೆಸ್ಬಿಡ್ತಾರ, ಏನಾಗತ್ತ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.